ಗುಬ್ಬಿ ಶ್ರೀನಿವಾಸ್ ಅವರು kumaraswamy ಅವರು ದಾರಿ ತಪ್ಪಿದ ಮಗ ಅಂತ ಹೇಳ್ತಾರೆ.
ಬಿಡ್ರಿ. ಅಯ್ಯೋ, ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ? ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.
ಅಂದ್ರೆ ನೀವೇನೋ ಮೋಸ. ಗುಬ್ಬಿ ಶ್ರೀನಿವಾಸ್ ಅವರು kumaraswamy ಅವರು ದಾರಿ ತಪ್ಪಿದ ಮಗ ಅಂತ ಹೇಳ್ತಾರೆ.
ಬಿಡ್ರಿ. ಅಯ್ಯೋ, ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ? ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.
ಅಂದ್ರೆ ನೀವೇನೋ ಮೋಸ. ಗುಬ್ಬಿ ಶ್ರೀನಿವಾಸ್ ಅವರು kumaraswamy ಅವರು ದಾರಿ ತಪ್ಪಿದ ಮಗ ಅಂತ ಹೇಳ್ತಾರೆ.
ಬಿಡ್ರಿ. ಅಯ್ಯೋ, ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ? ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.
ಅಂದ್ರೆ ನೀವೇನೋ ಮೋಸ. ಗುಬ್ಬಿ ಶ್ರೀನಿವಾಸ್ ಅವರು kumaraswamy ಅವರು ದಾರಿ ತಪ್ಪಿದ ಮಗ ಅಂತ ಹೇಳ್ತಾರೆ.
ಬಿಡ್ರಿ. ಅಯ್ಯೋ, ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ? ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.
ಅಂದ್ರೆ ನೀವೇನೋ ಮೋಸ. ಗುಬ್ಬಿ ಶ್ರೀನಿವಾಸ್ ಅವರು kumaraswamy ಅವರು ದಾರಿ ತಪ್ಪಿದ ಮಗ ಅಂತ ಹೇಳ್ತಾರೆ.
ಬಿಡ್ರಿ. ಅಯ್ಯೋ, ನನಗೆ ಗೊತ್ತಿಲ್ವೇನ್ರಿ ಗುಬ್ಬಿ ಶ್ರೀನಿವಾಸ್ ಬಗ್ಗೆ? ನೋಡಿದ್ದೀನಿ ಪರಿಸ್ಥಿತಿ ಯಾವ ಥರ ಅಂತೇಳಿ. ಅವರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಬನ್ನಿ.
ಅಂದ್ರೆ ನೀವೇನೋ ಮೋಸ.